ಇನ್ನು ಮಾಜಿ ಸಿಎಂ HD Kumaraswamy ಅವರು ಕೂಡ ಮಾತನಾಡಿದರೆ, ಅಧಿವೇಶನದಲ್ಲಿ ಬರದ ವಿಚಾರವಾಗಿ ನಾನು ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರು. ಟಿವಿ ನೈನ್ ಜೊತೆ ಮಾತನಾಡಿದಂಥ ಎಚ್ ಡಿ ಕೆ, ರೈತರಿಗೆ ಈ ಸರ್ಕಾರದಿಂದ ಯಾವುದೇ ರೀತಿ ಸ್ಪಂದನೆ ಸಿಗ್ತಾ ಇಲ್ಲ, ರಾಜ್ಯ ಸರ್ಕಾರದ ವೈಫಲ್ಯ ಕುರಿತು ಸದನದಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರು.
ಮಾಜಿ ಮುಖ್ಯಮಂತ್ರಿಗಳಂತ HD Kumaraswamy ಅವರಿಂದ ಬನ್ನಿ, ನೇರವಾಗಿ ಅವ್ರನ್ನ ಮಾತಾಡಿಸ್ತೀನಿ. ಸರ್, ಬರ ಅಧ್ಯಯನದ ವಿಚಾರವಾಗಿ ನಿಮ್ಮ JDS ಶಾಸಕರು ನಿಯೋಗ ಎಲ್ಲವೂ ಕೂಡ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಒಂದು ವರದಿಯನ್ನು ಕೂಡ ಸಿದ್ಧ ಮಾಡಿದೆ. ಇವತ್ತು ಬರದ ಮೇಲೆ ಚರ್ಚೆ ಕೂಡ ಆರಂಭಿಸ್ತಿದ್ರಿ, ಯಾವೆಲ್ಲ ವಿಚಾರಗಳನ್ನ ತಗೊಂತಿದ್ರಿ ಸರ್?
ಸರ್ಕಾರದ ವೈಫಲ್ಯಗಳೇನಿದೆ, ಕೇಂದ್ರ ಸರ್ಕಾರದ ಕಡೆ ಇವತ್ತು ಬೊಟ್ಟು ಮಾಡಿ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಲಿಲ್ಲ ಅಂತಕ್ಕಂಥ ಸಬೂಬುಗಳನ್ನು ಕೊಡೋದ್ರ ಮುಖಾಂತರ ಈಗಾಗಲೇ ಈ ಬರಕ್ಕೆ ಸಂಬಂಧಪಟ್ಟಾಗೆ ವಿಶೇಷವಾಗಿ ಕೃಷಿಕರು, ರೈತ ಸಮಾಜದ ರೈತ ಬಂಧುಗಳ ಸಂಕಷ್ಟಗಳೇನಿದೆ ಅದಕ್ಕೆ ಪರಿಹಾರಗಳು ದೊರಕಬೇಕಾಗಿತ್ತು. ಆದರೆ ಈ ಸರ್ಕಾರದಿಂದ ಆ ರೀತಿಯ ಯಾವುದೇ ರೀತಿಯ ಒಂದು ಸ್ಪಂದನೆ ನಾವು ಕಾಣ್ತಾ ಇಲ್ಲ. ಈಗಾಗಲೇ ನಮ್ಮ ಪಕ್ಷದ ವತಿಯಿಂದ ವರದಿಯನ್ನು ನಮ್ಮ ಶಾಸಕರು, ಮಾಜಿ ಶಾಸಕರೇನು ತಯಾರು ಮಾಡಿದ್ದಾರೆ. ಅದರ ಜೊತೆಗೆ ನಾವು ರಾಜ್ಯಪಾಲರಿಗೂ ಭೇಟಿ ಮಾಡಿ ಮನವಿಯನ್ನು ಕೊಟ್ಟಿದ್ದೇವೆ. ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಮೊನ್ನೆ ದಿನ ರಾಜ್ಯಪಾಲರನ್ನ ಭೇಟಿ ಮಾಡಿ ಒಂದು ಮನವಿ ಕೊಟ್ಟು ರಾಜ್ಯಪಾಲರಿಗೆ ಕೇಂದ್ರ ಸರ್ಕಾರದ ಮೇಲೂ ರಾಜ್ಯಪಾಲರು ಒತ್ತಡ ಹಾಕಬೇಕು ಅಂತ ಹೇಳಿ ರಾಜ್ಯಪಾಲರನ್ನ ಭೇಟಿ ಮಾಡಿದ್ದೇ ಆ ವಿಷಯ ಉದ್ದೇಶ. ಯಾಕೆ ಸಮಸ್ಯೆ ಇದೆ? ಈಗ ತೆರಿಗೆ ಸಂಗ್ರಹ ಆಗ್ತಾ ಇಲ್ವಾ? ಜನ ತೆರಿಗೆ ಕಟ್ತಾ ಇಲ್ವಾ?
ಎಲ್ಲ ಯೋಜನೆ ಗ್ಯಾರಂಟಿ ಯೋಜನೆಗೆ ಹೋಗ್ತಿದ್ವಿ.
ಅಲ್ಲೆಲ್ಲ ಡೀಟೇಲ್ ಮಾತಾಡ್ತೀನಿ ಬನ್ನಿ.
Yes sir, thank you. ಇದಿಷ್ಟು ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಮಾತು. ಏಕೆಂದ್ರೆ ಕೇಂದ್ರಕ್ಕೆ ಒತ್ತಡ ಹಾಕೋ ವಿಚಾರವಾಗಿ ನಾವು ರಾಜ್ಯಪಾಲರನ್ನು ಭೇಟಿಯಾಗಿದ್ದೀವಿ, ಎಲ್ಲ ವಿಚಾರಗಳನ್ನ ಸದನದಲ್ಲಿ ಮಾತಾಡ್ತೀನಿ, ಸರ್ಕಾರದಲ್ಲಿ ಹಣ ಇದೆ, ಅದನ್ನ ತಕ್ಷಣ ಎಲ್ಲ ರೈತರಿಗೆ ಬರ ಸಮಸ್ಯೆ ಆಗಿರುವಂತವ್ರಿಗೆ ಎಲ್ಲರೂ ನೀಡಬೇಕು ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಮಹೇಂದ್ರ ಜೊತೆ ಸುನಿಲ್, ಟಿವಿ ನೈನ್, ಬೆಳಗಾವಿ.